Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ವಿಶಾಲಾಕ್ಷಿಯವರು ಹೇಗಾದರೂ ಮಾಡಿ ಮೀನನ್ನು ಕೆಲಸದಿಂದ ಹೊರಗಡೆ ಹಾಕಬೇಕು, ಅವಳು ಈ ಬಿಸ್ನೆಸ್ ಮಾಡಬಾರ್ದು, ಈ ಬಿಸ್ನೆಸ್ ಮಾಡೋದ್ರಿಂದ ನನಗೆ ಕಷ್ಟ ಅಂತ ಅಂದ್ಕೊಂಡು ಐಡಿಯಾ ಮಾಡಿರ್ತಾಳೆ. ಹಾಗೆ ಒಂದು ಕಡೆ ಹುಡುಗರು ಮೀನಾ ಏನೇನು ಮಾಡ್ತಾಳೆ ಕಣ್ಣಿಡ್ತಿರ್ತಾರೆ. ಈ ಕಡೆ ಮೀನಾ ಒಂದು ಮದುವೆ ಫಂಕ್ಷನ್ನು ಏನೋ ಒಪ್ಕೊಂಡಿರ್ತಾಳೆ. ಹಾಗಾಗಿ ಹೂವಿನ ಡೆಕೋರೇಷನ್ ಎಲ್ಲ ಮಾಡ್ತಾ ಇರ್ತಾಳೆ. ಆಗ ಅದನ್ನೆಲ್ಲ ಸೈಡಿಂದ ನೋಡಿಕೊಂಡು ಬಂದು ವಿಶಾಲಾಕ್ಷಮ್ಮನ ಅಸಿಸ್ಟೆಂಟ್ ಬಂದು, ಅಕ್ಕ ಇದೇನಕ್ಕ ಆ ಮೀನ ನೋಡಿದ್ರೆ ದಿನದಿಂದ ದಿನಕ್ಕೆ ಬೆಳೀತಾ ಇದ್ದಾಳೆ, ಇವನ್ನೆಲ್ಲ ನೋಡು ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾಳೆ, ಇವಳದು ತಪ್ಪು ಹೆಂಗೆ ಕಂಡುಹಿಡಿಯೋದು, ಇದರಿಂದ ನಮ್ಗೆ ಹೊಡ್ತ ಬೀಳತ್ತಲ್ಲ ಅಂದಾಗ ನೀನೇನು ಯೋಚನೆ ಮಾಡಬೇಡ ಕಣೋ, ನಾಳೆಗೆಲ್ಲ ಗೊತ್ತಾಗತ್ತೆ, ಸುಮ್ಮನಿರು ಅಂತ ಹೇಳಿ ಈ ಕಡೆ ವಿಶಾಲಾಕ್ಷಮ್ಮವರು ಹೇಳ್ತಾ ಇರ್ತಾರೆ. ಮೀನನ್ನು ಹೇಗಾದರೂ ಮಾಡಿ ತುಳಿಬೇಕು ಅಂತ ಹೇಳಿ ನೋಡ್ತಾ ಇದ್ದಾಳೆ. ಅವಳು ಹೇಗೆ ಗೆಲ್ತಾಳೆ, ಅವಳು ಒಪ್ಕೊಂಡಿರೋಂಥ ಕಾಂಟ್ರಾಕ್ಟು ಹೇಗೆ ಮುಗಿಸ್ಕೊಡ್ತಾಳೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.